ರಾಜ್ಯ ಸರ್ಕಾರ ಆ, ಬದುಕಿದ್ರೆ ಅವರು ಫ್ಲಡ್ ಶುರುವಾಗಕ್ ಮುಂಚೆನೆ ಸಭೆ ಮಾಡಿ ಈ ಬಾರಿ ಎಲ್ಲೆಲ್ಲಿ ಫ್ಲಡ್ ಆಗ್ಬೋದು, ಫ್ಲಡ್ ಆದ್ರೆ ಎಸ್ ಡಿ ಆರ್ ಎಫ್ ಎಲ್ಲಿ ತರಿಸ್ಬೇಕು, N D R F team ಎಲ್ಲಿ ಆ, ಸ್ಥಳ ನಿಗದಿ ಮಾಡಬೇಕು ಅವ್ರಿಗೆಲ್ಲ ಅಂತ ಮೊದಲೇ ಯೋಚನೆ ಮಾಡಬೇಕಾಯ್ತು. ಏನು ತಯಾರಿನೇ ಇಲ್ಲ. ಈ ಫ್ಲಡ್ ಆಗಿ ಜಾನುವಾರುಗಳು, ಜನರ ಪ್ರಾಣ ಹಾನಿ ಆಗ್ತಾ ಇದೆ, ರಸ್ತೆಗಳೆಲ್ಲ ಕೊಚ್ಕೊಂಡು ಹೋಗ್- ಹೊರಟೋಗಿದೆ, ಕುಡಿಯೋ ನೀರಿಗೂ ಹಾಹಾಕಾರ, ಎಲ್ಲ ಕಡೆ ತುಂಬೋಗಿದೆ, ಇದು ಆ, ಹಳ್ಳಿ ಹಳ್ಳಿಗಳು ಮುಳುಗೋಗ್ತಾ ಇದೆ. ಇಷ್ಟಿದ್ರೂ ಕೂಡ ರಾಜ್ಯ ಸರ್ಕಾರ ಭೇಟಿ ಮಾಡಿ ಅವ್ರಿಗೆ ಸಾಂತ್ವನ ಹೇಳಬೇಕು, ಆ ಜಿಲ್ಲೆಗಳಿಗೆ ಹಣ ಬಿಡುಗಡೆ ಮಾಡಬೇಕು ಜಿಲ್ಲಾಧಿಕಾರಿಗಳಿಗೆ, ಮತ್ತು ಹಣ ವಿತರಣೆ ಆಗೋದನ್ನ ಮಾನಿಟರ್ ಮಾಡಬೇಕು. ಈ ಪರಿಜ್ಞಾನನೂ ಇಲ್ಲ ಅವ್ರಿಗೆ. ಇದುವರೆಗೂ ಯಾವ ಮಂತ್ರಿನೂ ಕೂಡ ಅದ್ರ ಬಗ್ಗೆ ಚಕಾರ ಎತ್ತಿಲ್ಲ. ಯಾಕೆ ಅಂತ ಹೇಳಿದ್ರೆ, ರಾಜ್ಯ ಸರ್ಕಾರ ಯಾವುದೇ ಫ್ಲಡ್ ಆದಾಗ ಅದಕ್ಕೆ ಒಂದು ಘೋಷಣೆಯನ್ನ ಮಾಡಬೇಕು. ಅದು ರೂಲ್. ಅದು ಎವ್ರಿ ಫ್ಲಡ್ ಎವ್ರಿ ಫ್ಲಡ್ಗೆ ಈ ಸೀಸನ್ ಅಲ್ಲಿ ಆಗಿರುವಂತ ಫ್ಲಡ್ ಅಂತ ಮೆನ್ಷನ್ ಮಾಡಿ, ನಾವು ಇಷ್ಟು ಹಣವನ್ನ ಇದಕ್ಕೆ ಬಿಡುಗಡೆ ಮಾಡಿದಿರಿ, ಮನೆ ಬಿದ್ದರೆ ಇಷ್ಟು, ರಸ್ತೆ ಹಾಳಾದರೆ ಇಷ್ಟು, ಬೆಳೆ ಹಾನಿ ಆದರೆ ಇಷ್ಟು ಹಣವನ್ನ ಕೊಡ್ತೀರಿ ಅಂತ ಒಂದು ಆರ್ಡರ್ ಇಶ್ಯೂ ಮಾಡ್ಬೇಕು, ಗೌರ್ಮೆಂಟ್ ಆರ್ಡರ್. ಇದುವರೆಗೂ ಈ ಸರ್ಕಾರ ಆ ಗೌರ್ಮೆಂಟ್ ಆರ್ಡರ್ನ ಇಶ್ಯೂ ಮಾಡಲೇ ಇಲ್ಲ.